Hi hi welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬಟ್ ನಾನು ಇದನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎರಡನೇ ಶುಕ್ರವಾರದ ವೈಭವ ಲಕ್ಷ್ಮಿ ಪೂಜೆ ಮುಗಿಸಿ ನಾನು ಶನಿವಾರ ಮಕ್ಕಳ ಎಕ್ಸಾಮ್ ಎಲ್ಲ ಮುಗಿಸಾದ್ಮೇಲೆ ನಾವು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೊರಟು ಶನಿವಾರ. ಸೊ ಮತ್ತೆ ನಾವು ಬಂದಿದ್ದು ಬಂದು ಸಂಡೇ ಮಿಡ್ ನೈಟಲ್ಲಿ, ಅಂದರೆ ಆಲ್ಮೋಸ್ಟ್ ಮಂಡೇ ಸ್ಟಾರ್ಟ್ ಆಗೋ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಅಲ್ಲಿಂದ ಬಂದಮೇಲೆ ನಾವು ಎಲ್ಲಾದರೂ ಹೊರಗಡೆ ಹೋಗಿ ಮನೆಗೆ ಬಂದಾಗಂತೂ ನಮ್ಮ ಮೂಡೆಲ್ಲ ಹೆಂಗಿರುತ್ತೆ ಅಂದರೆ ಮನೆ ಇಂಟ್ರೆಸ್ಟ್ ಇರಲ್ಲ ಕೆಲಸದ ಮೇಲೆಲ್ಲ. ನನಗೆ ಮಂಡೇ ಕೂಡ ಹಾಗೆ ಆಗಿತ್ತು. ಬಟ್ ಮಕ್ಳು ಎಕ್ಸಾಮ್ ಇತ್ತಲ್ಲ, ಸೊ ಬೇಗ ಎದ್ದು ಮಕ್ಕಳನ್ನ ಕೂಡ ಕಳ್ಸಾಗಿ ನಾನು ಸ್ವಲ್ಪ ಇನ್ನು ಅಲ್ಲಿರೋ ಲಗೇಜ್ಗಳನ್ನೆಲ್ಲ ತೆಗ್ದಿಟ್ಟು ಮತ್ತು ಬಟ್ಟೆಗಳನ್ನೆಲ್ಲ ನಾವು ವಾಶ್ಗೆ ಹಾಕಿ ನನಗೆ ಇದೇ ಕೆಲಸನೇ ಆಗೋಗ್ಬಿಟ್ಟಿತ್ತು ಮಂಡೇ ಪೂರ್ತಿ. ಮತ್ತು ಯಾವುದೇ ವಿಡಿಯೋಗಳನ್ನ ಎಡಿಟ್ ಮಾಡ್ಕೊಳ್ಳೋದಕ್ಕೂ ನಂಗೆ ಆಗಲಿಲ್ಲ. ಇನ್ನು ವೈಭವಲಕ್ಷ್ಮಿ ಪೂಜೆ ಮಾಡಿದ ಪೂರ್ತಿ ವಿಡಿಯೋನು ನಾನು ಎಡಿಟ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಫಸ್ಟ್ ವೈಭವಲಕ್ಷ್ಮಿ ಪೂಜೆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ನಾವು ಧರ್ಮಸ್ಥಳಕ್ಕೆ ಹೋಗಿದ್ದಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಟೈಮ್ ಬಂದು ಎಕ್ಸಾಕ್ಟಾಗಿ ತ್ರೀ ಫಾರ್ಟಿ ಆಗಿದೆ, ಬಟ್ ಫಾರ್ಟಿ ಫೈವ್ ತೋರಿಸ್ತಾ ಇದೆ. ಸೊ ನಾನಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಈಗ ಬಂದು ಇನ್ನು ನಾನು ಫಸ್ಟೇನೆ ದೇವ್ರ ಮನೆ ಪೂಜೆ ಸಾಮಾನೆಲ್ಲ ತೆಗ್ದಿಟ್ಬಿಟ್ಟಿರ್ತೀನಿ. ಶುಕ್ರವಾರ ತೆಗಿಯೋದು ಬೇಡ ಅಂತ ಹೇಳ್ಬಿಟ್ಟು ನೈಟೇ ತೆಗ್ದಿಟ್ಟಿರ್ತೀನಿ. ಸೊ ಈಗ ಅದನ್ನೆಲ್ಲ ತೊಳೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ತೊಳ್ಕೊತಾ ಇದ್ದೀನಿ. ತೊಳೆದಿಟ್ಟು ನೀಟಾಗೆಲ್ಲ ಒರೆಸ್ಕೊಂಡಾದ್ಮೇಲೆ ದೇವ್ರ ಮನೇನ ರೆಡಿ ಮಾಡ್ಕೊಬಿಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕಾದ್ರೂ ಅಷ್ಟೇ, ಮನೇನೆಲ್ಲ ಒರೆಸ್ಬೇಕಾದ್ರೂ ನನಗೆ ಫಸ್ಟು ನಮ್ಮ ಮನೇಲಿ ಹಸುಗಳಿತ್ತು. ಸೊ ಬಟ್ ಇವಾಗ ಹಸುಗಳಿಲ್ಲ. ಸೊ ಹಾಗಾಗಿ ನಾನು ಗಂಧದ ಗಂಧದ ಬಂದು ಡಬ್ಬನೇ ಬರುತ್ತಲ್ಲ, ಆ ಬಾಟಲೇ ತೊಗೊಂಡ್ಬಿಡ್ತೇನೆ. ಎಮರ್ಜೆನ್ಸಿ ಅಂದರೆ ನಾನು ಎಲ್ಲೂ ಹೋಗೋದಿಲ್ಲ. ಸೊ ಬಾಟಲಲ್ಲಿ ಮೊದಲು ಗಂಜಲ ಎಲ್ಲ ಹಾಕ್ಬಿಟ್ಟೆ ಒರೆಸ್ಕೋತೀನಿ. ಇನ್ನು ದೇವ್ರ ಮನೆಗೆ ರೆಡಿ ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ, ಕ್ಲೀನ್ ಮಾಡೋ ನೀರಿಗೆಲ್ಲ ಗಂಜಲ ಹಾಕೋಬಿಡ್ತೀನಿ. ಇನ್ನು ದೇವ್ರ ಫೋಟೋ ಒರೆಸೋ ಇದಕ್ಕೆ ಗಂಧ ಗಂಜಲ ಎರಡೂ ಹಾಕೋತೀನಿ ನಾನು. ಇವತ್ತು ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲು ಹೆಸರು ಬೇಳೆ ಎಲ್ಲ ಹುರ್ಕೋತಾ ಇದ್ದೀನಿ. ಹಾಗೆ ದ್ರಾಕ್ಷಿ ಹಾ ದ್ರಾಕ್ಷಿನೂ ಹುರ್ಕೋತಾ ಇದ್ದೀನಿ. ನಮ್ಮ ಮನೇಲಿ ನನ್ನ ಮಕ್ಳಿಗೆ ಏನಂದ್ರೆ ಗೋಡಂಬಿ ಸಿಗಬಾರ್ದು, ಸಿಕ್ಬಿಟ್ರೆ ಸುಮ್ಮನೆ ವೇಸ್ಟ್ ಮಾಡ್ತಾರೆ. ಸೊ ಅವ್ರಿಗೆ ಅವ್ರಿಗೆ ನನ್ನ ಮಗಳು ಇಷ್ಟಪಡ್ತಾಳೆ, ಬಟ್ ನನ್ನ ಮಗ ಅಂತೂ ಇಷ್ಟನೇ ಪಡಲ್ಲ ಗೋಡಂಬಿನ. ಅದು ಡ್ರೈ ಫ್ರೂಟ್ಸಲ್ಲಿ ತಿಂತಾನೆ ಅಷ್ಟೇ. ಹಿಂಗೇನಾದರೂ ನಾನು ಎಲ್ಲ ಕುಟ್ಟಿ ಪುಡಿ ಮಾಡಿ ಇಷ್ಟಿಷ್ಟು ಇಷ್ಟಿಷ್ಟೇ ಹಾಕಿರ್ತೀವಲ್ಲ, ಸೊ ಅದು ಸ್ವಲ್ಪ ಸ್ವಲ್ಪ ಸಿಕ್ಕಿದ್ರು ಅದನ್ನು ಉಗಿದ್ ಬಿಡ್ತಾನೆ ಅಂತ ಹೇಳ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ಮಾತ್ರ ಗೋಡಂಬಿ ಹಾಕೋತಾ ಇದ್ದೀನಿ. ಇನ್ನು ಹೆಸರು ಬೇಳೆಗೆ ಅಕ್ಕಿ ಮತ್ತು ಹೆಸರು ಬೇಳೆ ಇದು ಸ್ವಲ್ಪ ನಾನು ಖಾರ ಪೊಂಗಲು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಇಟ್ಕೋತಾ ಇದ್ದೀನಿ, ಬ್ರೇಕ್ಫಾಸ್ಟ್ಗೂ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ವಿಷಲ್ ಆಗಲಿ ಅಂತ ಹೇಳ್ಬಿಟ್ಟು ವಿಷಲ್ಗೆ ಇಟ್ಬಿಟ್ಟು ಸೊ ದೇವ್ರ ಮನೆಗೆ ಬಂದಿದ್ದೀನಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ಸೊ ಇದೆಲ್ಲ ಆದಮೇಲೆ ದೇವ್ರ ಫೋ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಕೂಡ ಮಾಡಿಕೊಂಡೆ. ಇನ್ನು ಹೊಸ್ಲುಗಂತೂ ರಂಗೋಲಿ ಇಲ್ಲ ಅಂದರೆ ದೇವ್ರ ಮನೆ ಹೊಸ್ಲು ನೋಡೋದಕ್ಕೆ ಆಗೋದಿಲ್ಲ. ಸೊ ರಂಗೋಲಿ ಎಲ್ಲ ಬಿಟ್ಕೊಂಡು ದೇವ್ರ ಮನೆ ದೇವ್ರ ಮನೆ ಎಲ್ಲ ರೆಡಿ ಮಾಡಾದ್ಮೇಲೆ ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಬಂದು ಇಲ್ಲಿ ಪೊಂಗಲ್ಗೆ ರೆಡಿ, ಇನ್ನು ಬೆಲ್ಲ ಎಲ್ಲ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಕುದಿಸ್ತೀನಿ. ನಾನು ದೇವ್ರ ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದೆ. ಬಟ್ ಒಂದೊಂದು ಸರಿ ನಾನು ಫ್ರೈಡೇ ಅಂದರೆ ನಾನು ಫೈವ್ ತರ್ಟಿ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೋತೀನಿ. ಬಟ್ ಏನಂದರೆ ಇದೆ ಥರ್ಸ್ಡೇನೇ ಎಲ್ಲ ಕ್ಲೀನ್ ಮಾಡಿ ನಾನು ದೇವ್ರ ಕಳಶ ಎಲ್ಲ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆ ಟೈಮ್ಗಳೆಲ್ಲ ನನಗೆ ಫೈವ್ ತರ್ಟಿ ಒಳಗಡೆನೆ ಪೂಜೆ ಕೂಡ ಮಾಡಿಬಿಡ್ತೀನಿ. ಈ ರೀತಿ ಏನಾದರೂ ನನಗೆ ಎರಡು ಥರ್ಸ್ಡೇಯಿಂದನೂ ಹಂಗೆ ಆಗಿಬಿಟ್ಟಿದೆ. ಸ್ವಲ್ಪ ಟೈಮೇ ಆಗ್ತಾಯಿಲ್ಲ ನನಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ಸೊ ಈ ಬೆಳಗ್ಗೆ ಈ ತ ಫ್ರೈಡೇ ನಾನು ಎಷ್ಟೇ ಬೇಗ ಎದ್ರೂ ನನಗೆ ಮನೆ ಕ್ಲೀನೆಲ್ಲ ಮುಗಿಸ್ಕೊಂಡು ಹಾಗೆ ನೈವೇದ್ಯ ಮಾಡ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಸಾಮಗ್ರಿಗಳೆಲ್ಲ ತೊಳೆದು ಕಳಶ ಎಲ್ಲ ಇಟ್ಟು ಮತ್ತು ಕೆಳಗಡೆ ನಾವು ಪ್ಯಾಸೇಜ್ ಎಲ್ಲ ತೊಳೆದು ಮತ್ತು ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸೊ ನನ್ನ ಮಗ ಆಲ್ರೆಡಿ ಫ್ರೆಶ್ ಅಪ್ ಆಗಿ ಬಂದ, ಅವ್ರಿಗೂ ಹಾಲೆಲ್ಲ ಕಾಯಿಸಿಟ್ಟಿದ್ದೆ. ಇನ್ನು ರಾಗಿ ಮಾಲ್ಟ್ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೇನಿಲ್ಲ, ನನಗೆ ಬ್ರೇಕ್ಫಾಸ್ಟಿಗೆ ಈಗ ಸ್ವೀಟ್ ಪೊಂಗಲ್ ಅಂತೂ ರೆಡಿ ಇದೆ. ಖಾರ ಪೊಂಗಲ್ ಒಂದು ಮಾಡ್ಕೊಳ್ಳೋದಷ್ಟೇ. ಅದು ಕೂಡ ರೈಸ್ ಎಲ್ಲ ಸ್ವಲ್ಪ ಚೆನ್ನಾಗೇನೆ ಮೆತ್ತಗೆ ಕೂಗಿಸ್ಕೊಂಡಿದ್ದೀನಲ್ಲ, ಜಾಸ್ತಿ ವಿಷಲ್ ಕೂಗಿಸ್ಕೊಂಡಿರೋದ್ರಿಂದ ಸ್ವಲ್ಪ ಇದೇನಿದೆ ಅಂದರೂ ಅದಕ್ಕೆ ಒಗ್ಗರಣೆ ಹಾಕೋದಷ್ಟೇ. ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ನಾನು ಮರ್ಸೇವು ಮತ್ತು ಡ್ರೈ ಫ್ರೂಟ್ಸ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಮತ್ತು ಅವ್ರಿಗೆ ಇವಾಗ ತಿನ್ಸ್ ಕಳ್ಸೋದು ಖಾರ ಪೊಂಗಲ್ಲು, ಮತ್ತು ಲಂಚ್ ಬಾಕ್ಸಿಗೆ ಅವ್ರಿಗೆ ಸ್ವೀಟ್ ಪೊಂಗಲ್ ಹಾಕ್ತಾ ಇದ್ದೀನಿ. ಫಾರ್ಟಿ ಫೈವ್ ಆಗಿದೆ ಟೈಮ್ ಆಲ್ರೆಡಿ. ಅವ್ರು ಹೋದ ಹೋದಾಗ ಇವತ್ತು ಸೆವೆನ್ ತರ್ಟಿ ಫೈವ್ ಆಗಿತ್ತು. ಸೊ ಅವರೆಲ್ಲ ಹೊರಟ ಮೇಲೆ ನಾನು ಕೂಡ ಕಾಫಿ ಮಾಡಿಕೊಂಡು ಕುಡಿದೆ. ಸೊ ಅಷ್ಟರಲ್ಲಿ ಬಂದು ಹಸ್ಬೆಂಡ್ ಕೂಡ ಆಫೀಸಿಗೆ ಹೊರಟ್ರು. ನಾನಿನ್ನ ರೆಡಿಯಾಗಿ ಮತ್ತೆ ಸ್ವಲ್ಪ ಕ್ಲೀನಿಂಗ್ ಇದೇ ಇರುತ್ತಲ್ಲ, ನಾವು ಮಕ್ಕಳೆಲ್ಲ ಹೊರಟ ಮೇಲೆ ಹಾಗೆ ಗಂಗಮ್ಮ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ನಾನು ಪ್ರತಿ ಶುಕ್ರವಾರನೂ ಅಲ್ಲಿ ಬೆಲ್ಲದ ದೀಪ, ತುಪ್ಪದ ಬೆಲ್ಲದ ಆರತಿ ಮಾಡ್ತೀನಿ. ಸೊ ಪೂಜೆ ಅಂದರೆ ಆಷಾಢ ಆಗಿರೋದ್ರಿಂದ ಎಷ್ಟೇ ಬೇಗ ಹೋಗಿ ನೀವು ತುಂಬಾ ಜನ ಇರ್ತಾರೆ. ನಾನು ಇಲ್ಲಿಂದ ಒಂಬತ್ತುವರೆ ಅಷ್ಟರಲ್ಲಿ ಬಿಟ್ಟಿದ್ದೀನಿ. ಆದರೂ ಕೂಡ ಹತ್ತುವರೆ ರಾಹುಕಾಲ ಅಷ್ಟರಲ್ಲಿ ಹೋಗ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು, ಬಟ್ ಆದರೂ ಎಷ್ಟು ಜನ ಇದ್ದರು ಅಂದರೆ ತುಂಬಾ ಜನ ಇದ್ದರು. ಫಸ್ಟ್ ನಾನು ಹೋಗೋದು ಬಂದು ಅಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಇದೆಯಲ್ಲ, ಸೊ ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿರೋದ್ರಿಂದ ಫಸ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗ್ತೀನಿ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ಗಂಗಮ್ಮ ಟೆಂಪಲ್ಗೆ ಬಂದು ಬೇಗ ಬಂದ್ರೂ ಅದು ಆಷಾಢ ಆಗಿರೋದ್ರಿಂದ ಅಂತೂ ತುಂಬ ಜನ ಇರ್ತಾರೆ.
ಸೊ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ನಾನು ಮನೆಗೆ ಬರೋ ಅಷ್ಟರಲ್ಲಿ ಟ್ವೆಲ್ ಫಾರ್ಟಿ ಆಗಿತ್ತು.
ಇನ್ನು ನಾನಿವಾಗ ನೈವೇದ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೈವೇದ್ಯಕ್ಕೆ ನಾನು ಮಾಮೂಲಿ ರವೆಯಲ್ಲೇ ಬಳಸಿ
ರವೆ ಎಲ್ಲ ಹುರ್ಕೊಂಡು ದ್ರಾಕ್ಷಿ ಗೋಡಂಬಿ ಎರಡು ಕೂಡ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಶಾವಿಗೆ ಕೂಡ ಹುರ್ಕೋತಾ ಇದ್ದೀನಿ. ಶಾವಿಗೆ ಕೂಡ ಹುರಿದು ಇಟ್ಕೊಂಡು ಈಗ ಹೆಸರು ಬೇಳೆ ಹುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೆಸರು ಬೇಳೆ ಹುರಿದು ಇಟ್ಕೋತಾ ಇದ್ದೀನಿ. ಇನ್ನು ಅದನ್ನು ಕೂಡ ಒಂದೆರಡು ವಿಷಲ್ ಕೂಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬೆಲ್ಲದ ಪಾಕಕ್ಕೆ ಅಂತ ಹೇಳ್ಬಿಟ್ಟು ನಾನು ಬರೀ ಬೆಲ್ಲದ ಪಾಕನೇ ಮಾಡಲ್ಲ, ಸ್ವಲ್ಪ ಸಕ್ಕರೆನ ಸ್ವೀಟ್ ಜಾಸ್ತಿ ಆದ್ರೂ ಕೂಡ ಬೆಲ್ಲ ಸ್ವಲ್ಪ ಜಾಸ್ತಿ ಸ್ವೀಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಬೆಲ್ಲ ಸಕ್ಕರೆ ಎರಡು ಕೂಡ ಹಾಕ್ತೀನಿ. ಸೊ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೆಸರು ಬೇಳೆ ವಿಷಲ್ ಆಗೋವರೆಗೂ ಇದು ಸ್ವಲ್ಪ ಕುದೀತಾ ಇರುತ್ತೆ. ಸೊ ಹಾಗೆ ನಾನಿನ್ನ ಒಟ್ಟಿಗೆ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸಬ್ಬಸಿಗೆ ಸೊಪ್ಪೆಲ್ಲ ಸೋಸಿಟ್ಕೊಂಡು ತೊಳೆದಕ್ಕೆ ಇಟ್ಟಿದ್ದೀನಿ. ಇನ್ನು ಈರುಳ್ಳಿ ಕೂಡ ಸುಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸುಟ್ಟಿರೋ ಈರುಳ್ಳಿ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಈರುಳ್ಳಿ ಬೆಳ್ಳುಳ್ಳಿ ಎರಡು ಸುಟ್ಟಿಟ್ಕೋತಾ ಇದ್ದೀನಿ. ಇನ್ನು ಬಂದು ನಾನು ಸೊ ಹೆಸರು ಬೇಳೆ ವಿಷಲೆಲ್ಲ ಆಗಿತ್ತು, ಚೆನ್ನಾಗಿ ಬೆಂದಿದೆ. ಸೊ ಇದಿವಾಗ ಬೆಲ್ಲದ ಪಾಕಕ್ಕೆ ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡ್ತೀನಿ. ಇನ್ನು ಹಾಗೆ ಹೆಸರು ಕಾಳು ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಜಾಸ್ತಿ ಹೀಟಾಗಿರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ನನ್ನ ಹೆಸರು ಕಾಳು ತಂಪಿರುತ್ತೆ ಅಂತ ಹೇಳ್ಬಿಟ್ಟು ಹೆಸರು ಕಾಳು ಒಂದು ವಿಷಲ್ ಕೂಗಿಸ್ಕೊಬಿಡ್ತೀನಿ. ಮಸಾಲೆಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಈಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಟ್ಟಿಟ್ಟಿದ್ದೀನಲ್ಲ, ಸೊ ಜೀರಿಗೆ, ಮೆಣಸು, ಹುಣಸೆಹಣ್ಣು, ಸೊ ಹಾಗೆ ಸಾಂಬಾರು ಪೌಡ್ರ್ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇನ್ನು ಇಲ್ಲಿ ಒಂದು ಕಡೆ ಪಾಯಸ ಕೂಡ ರೆಡಿ ಆಗ್ತಾ ಇದೆ. ಸೊ ಇದಕ್ಕೆ ಲಾಸ್ಟಲ್ಲಿ ಶಾವಿಗೆ ಒಂದು ಹಾಕ್ಬಿಟ್ರೆ ಪಾಯಸ ಕೂಡ ರೆಡಿ ಆಯಿತು. ಸೊ ಅದನ್ನು ಕೂಡ ಎತ್ತಿಟ್ಕೊಂಡೆ. ಸೊ ಹಾಗೆ ಹೆಸರು ಕಾಳನ್ನ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೇನೆ. ಅದ್ರ ಜೊತೆಗೇನೆ ನಾನು ಬೇಳೆನೂ ಕೂಡ ತೊಳೆದ ಒಂದು ವಿಷಲ್ ಕೂಗಿಸ್ಕೋತೀನಿ. ಸೊ ಬೆಂದಿರೋ ಸೊಪ್ಪನ್ನ ಮತ್ ಮಸಾಲೆ ರುಬ್ಕೊಂಡಿದ್ದೀನಲ್ಲ ಫಸ್ಟೇ, ಅದಕ್ಕೆ ಸ್ವಲ್ಪ ಸೊಪ್ಪು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇನ್ನು ಇನ್ನೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಕರಿಬೇವು ಹಾಕ್ಬಿಟ್ಟು ಈಗ ರುಬ್ಕೊಂಡಿರೋ ಮಸಾಲೆನ ಹಾಕ್ಬಿಟ್ಟು ಹಾಗೆ ಬೆಂದಿರೋ ಸೊಪ್ಪಿನ ನೀರನ್ನೇ ಸ್ವಲ್ಪ ಹಾಕೋತೀನಿ. ಸೊ ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಕೂಡ ಆಗಿತ್ತು. ಮಕ್ಳನ್ನ ಕೂಡ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮಕ್ಳನ್ನ ಕರ್ಕೊಂಬಂದ್ಮೇಲೆ ಈಗ ನಾನು ಕಳಶಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಮೊದಲಿಗೆ ದೇವ್ರು ಕೂರಿಸೋ ಮಣೆ ಮೇಲೆ ಸುಣ್ಣದಲ್ಲಿ ನಾನು ವೈಭವ ಲಕ್ಷ್ಮಿ ಚಿತ್ರದ ರಂಗೋಲಿನ ಬಿಟ್ಕೊಂಡ್ಬಿಡ್ತೀನಿ. ಈಗ ಕಳಶಕ್ಕೆ ಫಸ್ಟ್ ನಾನು ಕಳಶದ್ದು ಜೇನುತುಪ್ಪ, ಕಲ್ ಸಕ್ಕರೆ ಇವೆಲ್ಲ ಕೊಡ್ತಾರಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಗಂಧ, ಹಾಗೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಹಾಗೆ ಒಂದು ಕೆಂಪು ಹೂವು ಹಾಕ್ಬಿಟ್ಟು ಈಗ ಎಲೆ ಇಟ್ಕೋತಾ ಇದ್ದೀನಿ.
ಇವತ್ತು ನನಗೆ ಮಾವಿನೆಲೆ ಸಿಗಲಿಲ್ಲ, ಸೊ ಕ ಇಳೆದೆಲ್ಲನೇ ಇಡ್ತಾ ಇದ್ದೀನಿ. ಹಾಗೆ ಈಗ ಕಳಶದ ಕಾಯಿನ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಕಡೆ ನಾರೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಕಳಶದ ಕಾಯಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಕಳಶದ ಕಾಯಿ ಕೂಡ ಇಟ್ಬಿಟ್ಟು ನಾನು ಬ್ಲೌಸ್ ಪೀಸನ್ನೇ ಡೆಕೋರೇಟ್ ಮಾಡ್ತೀನಿ. ಇದರಲ್ಲಿ ಸೀರೆ ಎಲ್ಲ ಏನು ಉಡ್ಸ್ ಮಾಡೋದಕ್ಕಾಗೋದಿಲ್ಲ, ನನಗೂ ಕೂಡ ಟೈಮ್ ಇರೋದಿಲ್ಲ ಅಂತ ಬ್ಲೌಸ್ ಪೀಸಲ್ಲೇ ಮಾಡ್ಕೋತೀನಿ. ಸೊ ಫಸ್ಟು ನಾನಿಲ್ಲಿ ಬಂದು ನಾನು ಬೆಳಗ್ಗೆನೇ ಪ್ರತಿ ಸಾರಿ ನಾನು ಪೂಜೆ ಮಾಡಬೇಕಾದ್ರೆ ಅವತ್ತಿನ ಕಂಕಣ ಅವತ್ತೇ ಬಿಚ್ಚಿಟ್ಬಿಟ್ಟು ನೆಕ್ಸ್ಟ್ ಬೆಳಗ್ಗೆ ನಾನಂದರೆ ಶುಕ್ರವಾರ ಅವ್ರನ್ನ ನಾನು ಹಸ್ಬೆಂಡ್ ಹೊರಡ್ಬೇಕಾದ್ರೆ ನಾನು ಕಂಕಣ ದಾರ ಕಟ್ಸ್ಕೊಂಡ್ಬಿಡ್ತೀನಿ. ಮತ್ತು ಸಂಜೆ ಅವರು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಾಗಲೇ ಕಟ್ಸ್ಕೊತೀನಿ. ನನಗೇನಂದರೆ ಎರಡು ಸಾರಿ ಕಟ್ಸ್ಕೊಂಡ್ರು ಕೂಡ ನಾನು ನೈಟ್ ಕಳ್ಶ ಕದಲಿಸೋವರೆಗೂ ಕೂಡ ಹೂವು ಒಂದಿಷ್ಟು ಏನೂ ಆಗೋದಿಲ್ಲ, ಹೂವು ಹೆಂಗಿರುತ್ತೋ ಹಂಗೆ ಇರುತ್ತೆ. ಒಂದು ಅಂದರೆ ಏನಂದರೆ ಅದ್ರ ಮೇಲೆ ಅವ್ರು ಕುಂಕುಮ ಕೂಡ ಇಟ್ಟಿರ್ತಾರೆ, ಅರ್ಶಿನ ಕುಂಕುಮ ಗಂಧದ, ಅದು ಕೂಡ ಒಂಚೂರು ಏನೂ ಆಗಿರೋದಿಲ್ಲ. ಅಂದರೆ ಇಷ್ಟು ಪಾತ್ರೆ ಎಲ್ಲ ತೊಳಿತೀನಿ. ನಾನು ಗಂಗಮ್ಮ ಟೆಂಪಲ್ಗೆ ಹೋದಾಗ ಮಳೆಲೇ ಬಂದಿದ್ದು, ಮಳೆಲೆಲ್ಲ ನೆಂದೋಗ್ಬಿಟ್ಟು ನಾನು ಹೂವು ಕೂಡ ಅವ್ರು ಚೆನ್ನಾಗಿ ಹೊರಟೋಗ್ಬಿಡ್ತಾನೋ ಚೆನ್ನಾಗಿರೋದಿಲ್ಲ ಅಂದ್ಕೊಂಡೆ. ಬಂದು ಮತ್ತೆ ಎಲ್ಲ ಕೆಲಸ ಮಾಡುವಾಗ ಕೂಡ ಒಂಚೂರು ಹೂವು ಹಾಳಾಗಿರಲ್ಲ, ಅದು ಕೂಡ ತೋರಿಸ್ತೀನಿ ನೋಡಿ. ತುಂಬ ಖುಷಿ ಆಗುತ್ತೆ. ಇನ್ನು ಕಳಶ ಕೂಡ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ನಾನಿಲ್ಲಿ ಕೆಳಗಡೆ ಬಂದು ರಂಗೋಲಿ ವೈಭವ ಲಕ್ಷ್ಮಿ ರಂಗೋಲಿ ಚಿತ್ರ ಬರೀತಾ ಇದ್ದೀನಿ. ಸೊ ಅದ್ರ ಮಧ್ಯದಲ್ಲಿ ಕೂಡ ಗಂಧದಲ್ಲಿ ಒಂದು ಬೊಟ್ಟು ಇಟ್ಟುಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಒಂದು ಹೂವು ಕೆಂಪು ಹೂವು ಇಡೋದು. ಹಾಗೆ ಈಗ ಎಲ್ಲ ರೆಡಿ ಮಾಡಿಟ್ಟಿದೆ. ಫಸ್ಟ್ ಹೊಸ್ಲು ದೀಪ ಹಚ್ಬಿಟ್ಟು ಹಾಗೆ ತುಳಸಿ ಕಟ್ಟೆಗೂ ದೀಪ ಹಚ್ಬಿಟ್ಟು ತುಳಸಿ ಪೂಜೆ ಹಾಗೆ ಹೊಸ್ಲು ಪೂಜೆ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ನಾವು ಏನೇ ಪೂಜೆ ಮಾಡಬೇಕಾದ್ರೂ ಹೊಸ್ಲು ಪೂಜೆ ಮತ್ತೆ ತುಳಸಿ ಪೂಜೆ ಮುಗಿದ್ಮೇಲೆ ಬಂದು ದೇವ್ರ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಹಾಗಾಗಿ ಫಸ್ಟ್ ಬಂದು ತುಳಸಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ತುಳಸಿ ಪೂಜೆ ಮಾಡಾದ್ಮೇಲೆ ಹೊಸ್ಲು ಪೂಜೆ ಕೂಡ ಮಾಡ್ಕೊಂಡೆ. ಆಗ ದೀಪ ಅಂಟಿಸ್ತಾ ಇದ್ದೀನಿ. ದೀಪ ಅಂಟಿಸ್ಬಿಟ್ಟು ಅಂಟಿಸಾದ್ಮೇಲೆ ಪೂಜೆಗೆ ರೆಡಿ ಮಾಡಿಕೊಂಡೆ. ಮೊದಲಿಗೆ ನಾನು ಗಣೇಶ ಪೂಜೆ ಮಾಡಿಬಿಡ್ತೀನಿ. ಸೊ ನೈವೇದ್ಯ ಬಂದು ನಾನು ಬೆಲ್ಲ ಇಟ್ಟಿದ್ದೀನಿ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಎಲ್ಲ ಪೂಜೆ ಕಡ್ಡಿ ಬೆಳಗಿದ್ಮೇಲೆ ನಾನು ಅಕ್ಷತೆ ಕಾಳು ಹಾಕ್ಬಿಟ್ಟು ಗಣೇಶನ ಪೂಜೆ ಆಗುತ್ತೆ. ಅದಾದಮೇಲೆ ಮನೆ ದೇವ್ರ ಪೂಜೆ ಮಾಡಾದ್ಮೇಲೆ ಈಗ ವೈಭವ ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ.
ಓಂ ಗೋವಿಂದಾಯ ನಮಃ, ಓಂ ವಿಷ್ಣುವೇ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಿಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ, ಓಂ ಮಹಾಗಣಪತಾಯ ನಮಃ, ಓಂ ಇಷ್ಟದೇವತಾಭ್ಯೋ ನಮಃ, ಓಂ ಕುಲದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವತಾಭ್ಯೋ ನಮಃ. ಶಾಂತಿರಸ್ತು, ಪುಷ್ಟಿರಸ್ತು, ನಿರ್ವಿಘ್ನಮಸ್ತು. ಲಕ್ಷ್ಮೀ ಕ್ಷೀರಸಮುದ್ರರಾಜತನಯಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಂ ಲೋಕೈಕದೀಪಾಂಕುರಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಂ ವಂದೇ ಮುಕುಂದಪ್ರಿಯಂ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಆರ್ಘ್ಯ ಪಾದ್ಯ ಅಚಮನ ಸ್ನಾನ ವಸ್ತ್ರ ಅಕ್ಷತಾಂ ಸಮರ್ಪಯಾಮಿ. ದ್ವಾರಂ ದೂರದರ್ಶಂ ನಿತ್ಯಪುಷ್ಪಂ ಕರಿಷಿಣಿಂ ಈಶ್ವರೀ ಸರ್ವಭೂತಾನಾಂ ತಾಮಿಹ್ವಪದ್ವಾಯೇ ಶ್ರಿಯಂ. ವಂದೇ ಲಕ್ಷ್ಮೀಂ ಪರಶಿವಮಯೀಂ ಶುದ್ಧಜಾಂಬೂನದಾಭಂ ತೇಜರೂಪಂ ಕನಕವಸನ ಸರ್ವಭೂಷೆ ಜ್ವಲಂಗಿ ಬೀಜ. ಶ್ರೀ ಶುಭಪದ ವೈಭವ ಲಕ್ಷ್ಮೀ ನಮಃ. ಆರಿದ್ರ ಕುಂಕುಮ ಸಮರ್ಪಯಾಮಿ. ಶ್ರೀ ಶುಭಪ್ರದ ವೈಭವ ಲಕ್ಷ್ಮೀ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಶ್ರೀ ಶುಭಪ್ರದ ವೈಭವ ಲಕ್ಷ್ಮೀ ನಮಃ. ನಾನಾವಿಧ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ. ಯಾ ರಕ್ತಂಬುಜವಾಸಿನಿ ವಿಲಾಸಿನಿ ಚಂಡಾಂಶು ತೇಜಸ್ವಿನಿ ಆರಕ್ತ ರುಧಿರಾಂಬುಜ ಹರಿಸಖಿ ಯಾ ಶ್ರೀ ಮನೋಹಲಾದಿನಿ ಯಾ ರತ್ನಾಕರಮಂಥನಾತ್ ಪ್ರಕಟಿತ ವಿಷ್ಣೋಶ್ಚಾಯ ಗೇಹಿನಿ ಸಾ ಮಾಂ ಪಾತು ಮನೋರಮಾ ಭಗವತಿ ಲಕ್ಷ್ಮೀಶ್ಚ ಪದ್ಮಾಲಯ. ಹಿರಣ್ಯವರ್ಣಂ ಹರಿಣಿಂ ಸುವರ್ಣರಜತಾಸ್ರಜಂ ಚಂದ್ರಂ ಹಿರಣ್ಮಯೀಂ ಲಕ್ಷ್ಮೀ.
ಓಂ ಪ್ರಕೃತೆ ನಮಃ, ಓಂ ವಿಕೃತೆ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತ್ಯೈ ನಮಃ, ಓಂ ಸುರಭ್ಯೈ ನಮಃ, ಓಂ ಪರಮಾತ್ಮಿಕಾಯ ನಮಃ, ಓಂ ವಾಚೇ ನಮಃ, ಓಂ ಪದ್ಮಲಯಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಶುಭಾಯ ನಮಃ, ಓಂ ಸ್ವಾಹಾಯ ನಮಃ, ಓಂ ಸ್ವಾದಾಯ ನಮಃ, ಓಂ ಸುಧಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಹಿರಣ್ಮಯೇ ನಮಃ, ಓಂ ಲಕ್ಷ್ಮೀ ನಮಃ, ಓಂ ನಿತ್ಯಪುಷ್ಪಾಯ ನಮಃ, ಓಂ ವಿಭಾವರ್ಯೇ ನಮಃ, ಓಂ ಆದಿತ್ಯೇ ನಮಃ, ಓಂ ದಿತ್ಯೇ ನಮಃ, ಓಂ ದೀಪ್ತಾಯ ನಮಃ, ಓಂ ವಸುಧಾಯ ನಮಃ, ಓಂ ವಸುಧಾರಿಣ್ಯೇ ನಮಃ, ಓಂ ಕಮಲಾಯ ನಮಃ, ಓಂ ಕಾಂತಾಯ ನಮಃ, ಓಂ ಕಾಮಾಕ್ಷೇ ನಮಃ, ಓಂ ಕಮಲಸಂಪನ್ನಾಯ ನಮಃ, ಓಂ ಅನುಗ್ರಹಪ್ರದಾಯ ನಮಃ, ಓಂ ಬುದ್ಧಾಯ ನಮಃ, ಓಂ ಅನುಗಾಯ ನಮಃ, ಓಂ ಆದಿವಲ್ಲಭಾಯ ನಮಃ, ಓಂ ಅಶೋಕಾಯ ನಮಃ, ಓಂ ಅಮೃತಾಯ ನಮಃ, ಓಂ ದೀಪ್ತಾಯ ನಮಃ, ಓಂ ಲೋಕಶೋಕ ವಿನಾಶಿನ್ಯೇ ನಮಃ, ಓಂ ಧರ್ಮ.
ಹೋದ್ವಾರ ಇಟ್ಟಿರ್ತೀವಲ್ಲ ಅದೇ ಕಾಯಿನೇ ನಾನು ಕಾಯಿ ಹೊಡ್ಕೊತೀನಿ. ಸೊ ಅದಕ್ಕಿನ್ನ ಕುಂಕುಮ ಎಲ್ಲ ಇಟ್ಬಿಟ್ಟು ಇನ್ನು ನಾನು ತುಪ್ಪದ ಆರತಿ ಮಾಡ್ತೀನಿ. ನಾನು ಕರ್ಪೂರ ಹಚ್ಚಲ್ಲ, ಸೊ ತುಪ್ಪದ ಆರತಿನೇ ಮಾಡೋದ್ರಿಂದ ತುಪ್ಪದ ಆರತಿನೇ ಬೆಳಗ್ಬಿಡ್ತೀನಿ. ಮುಗೀತು. ಒಂದಷ್ಟು ಶ್ಲೋಕಗಳ್ನ ಒಂದಷ್ಟು ಗೀತೆಗಳ್ನೆಲ್ಲ ಹಾಡಾದ್ಮೇಲೆ ಪೂಜೆ ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನು ಪೂಜೆ ಮುಗಿದ್ಮೇಲೆ ಬಂದು ನಾನು ಮಕ್ಕಳು ಬರೋಷ್ಟರಲ್ಲಿ ಕಡಲೆಕಾಯಿ ಬೇಯಿಸಿಡೋಣ ಅಂತ ಹೇಳ್ಬಿಟ್ಟು ಕಡಲೆಕಾಯಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ನೋಡ್ತಾ ಇದ್ದೀರಾ, ನಾನು ಅವಾಗಲೇ ಹೇಳಿದ್ದೆ, ನಾನು ಬೆಳಗ್ಗೆಯಿಂದ ಎಷ್ಟೇ ಕೆಲಸ ಮಾಡಿ ಎಷ್ಟೇ ನೀರಲ್ಲಿ ಆಡಿದ್ರು ನಾನು ಇದು ಕಂಕಣದ ದಾರ ನಮ್ಮ ಮನೇಲಿ ಕಟ್ಟೋಗಿದ್ದು. ಬೆಳಗ್ಗೆ ಅವ್ರು ಹೋಗ್ಬೇಕಾದ್ರೆ ಒಂಬತ್ತು ಗಂಟೆಗೆ ಕಟ್ಟೋಗಿದ್ದು. ನೋಡಿ, ಈ ಹೂವನೂ ಹಂಗೆ ಇದೆ, ಹೂವದ ಮೇಲೆ ಇಟ್ಟಿರೋ ಕುಂಕುಮ ಕೂಡ ಹಂಗೆ ಇದೆ. ಸ್ವಲ್ಪ ಹೋಗಿದೆ ಅಷ್ಟೇ, ಬಟ್ ಕುಂಕುಮ ಅಂತೂ ಹಂಗೆ ಇದೆ. ಇನ್ನು ಗಂಗಮ್ಮ ಟೆಂಪಲಿಂದ ಬರ್ಬೇಕಾದ್ರಂತೂ ಮಳೆ ಅಂದರೆ ಮಳೆ. ಆ ಮಳೇಲಿ ನೆನ್ಕೊಂಡ್ ಬಂದಾಗೂ ನಾನು ಅನ್ಕೊಂಡೆ ಹೂವು ಕಿತ್ತೋಗ್ಬಿಡುತ್ತೇನೋ ಅಂತ, ಬಟ್ ಬಂದು ಪೂಜೆ ಎಲ್ಲ ಮುಗಿಸಿದೀನಿ ನೋಡಿ, ಹಾಗೆ ಇದೆ. ಇನ್ನು ಇದೆಲ್ಲ ಆದಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೋತಾ ಇದ್ದೀನಿ. ದೇವ್ರಿಗೆ ದೃಷ್ಟಿ ದಾರ ದೃಷ್ಟಿ ಆರತಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಸ್ಟಾರ್ಟ್ ಮಾಡುವಾಗೆ ನಾನು ದೃಷ್ಟಿ ಆರತಿ ಎಲ್ಲ ಇಟ್ಕೊಂಡ್ಬಿಡ್ತೀನಿ. ಇನ್ನು ಅದನ್ನು ನಾನು ರಾತ್ರಿ ಊಟಕ್ಕೂ ಮುಂಚೆ ಕಳಶ ಕದಲಿಸ್ತೀನಲ್ಲ, ಅದಕ್ಕೂ ಮುಂಚೆನೇ ದೃಷ್ಟಿ ಆರತಿ ಎಲ್ಲ ಮಾಡಾದ್ಮೇಲೆ ನಾನು ಕಳಶ ಕದಲಿಸ್ತೀನಿ. ಅದನ್ನು ನಾನು ಆಲ್ರೆಡಿ ತೋರಿಸಿದ್ದೀನಿ, ಸೊ ಅದನ್ನೇನು ಇದರಲ್ಲೇ ಆ್ಯಡ್ ಮಾಡೋದಿಲ್ಲ. ಹೀಗಿತ್ತು ನನ್ನ ದಿನ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. Thank you.